ಬಂಧುಗಳೇ ಎಲ್ರಿಗೂ ನಮಸ್ತೆ. ಅಂದ್ರೆ ಹೊಸ ವಿಡಿಯೋ ಒಂದಿಗೆ ಮತ್ತೊಂದು ಸತಿ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಕೌ ಫಾರ್ ಸೇಲ್ ಅಂದ್ರೆ ಹಸುಗಳು ಮಾರಾಟಕ್ಕಿದೆ. ಈ ವಿಚಾರನ ನಿಮ್ಮ ಮುಂದೆ ಅಪ್ಡೇಟ್ ಮಾಡತಕ್ಕಂಥ ಹೊಸ ವಿಡಿಯೋ. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ನನ್ನ ಹಿಂಭಾಗ ಕಾಣ್ತಿರ್ತಕ್ಕಂತಹ ಸುಮಾರು 6ರಿಂದ 7 HF top quality ABS ಹಸುಗಳು. ರೇಟ್ ಏನಿರ್ಬೋದು, ಅವ್ರೇನು ಹೇಳ್ತಿರ್ಬೋದು, ಎಷ್ಟು ಹಾಲು ಕೊಡ್ಬೋದು, ಏನು ಸೋಲು, ಈ ವಿಚಾರ ಈ ವಿಡಿಯೋದಲ್ಲಿ ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ತಡ ಮಾಡೋದು ಬೇಡ, ವಿಡಿಯೋ ಆರಂಭಿಸ್ಬಿಡೋಣ ಬನ್ನಿ. ಕೊಟ್ಟಿಗೆ ಸೆಟ್ ಆಗಬೇಕು ಅಂತ ಹೇಳಿದ್ರೆ ಈ HF ಹಸುಗಳು ಇವತ್ತೇನು ತೋರಿಸ್ತಾ ಇದ್ದೀನಿ, ಇವೇ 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 ತುಂಬಾ ತುಂಬಾ ತುಂಬಾನೇ ಚಂದ ಇರ್ತಕ್ಕಂಥ ಹಸುಗಳೇ. ನಿಮ್ಗೆ ಅನುಕೂಲ ಆಗುವಂತಹ ನಿಟ್ಟಿನಲ್ಲಿ ಬೆಲೆಯಲ್ಲಿ ಹಾಗೂ ಸಿಗುವಂಥ HF ನ ಮಾಹಿತಿಯನ್ನ ನಾನು Aslam ಹತ್ರ ಪಡ್ಕೊಳ್ತಾ ಇದ್ದೀನಿ. ಇದು ತ್ಯಾವಣಿಗೆ ಗ್ರಾಮ, ದಾವಣಗೆರೆ ಜಿಲ್ಲೆ, ಚನ್ನಗಿರಿ ತಾಲೂಕು. ಬಂದಿರತಕ್ಕಂಥ ಹಸುಗಳ ಮಾಹಿತಿ ನಿಮ್ಗೆ ಅಪ್ಡೇಟ್ ಮಾಡ್ತಾ ಮೊದಲನೇ ಹಸು ಹಿಡ್ಕೊಳ್ಳೋಣ, ನೋಡೋಣ ಯಾವ್ದು ಅಂತೇಳಿ. Aslam ಬನ್ನಿ, ಫಸ್ಟ್ ಹಸುಗಳು ಯಾವ್ದು ನೋಡಿ ತೋರಿಸಿ, ನಮಗೆ ಏನ್ ಹೇಳುತ್ತೆ ಎಲ್ಲ ವಿಚಾರ ನಮ್ಗೆ ಅಪ್ಡೇಟ್ ಮಾಡ್ಬಿಡಿ.
ಸರ್ ಇದು ಸೆಕೆಂಡ್ ಲ್ಯಾಕ್ಟೇಷನ್, ಆರಲ್ಲು.
ಸೆಕೆಂಡ್ ಲ್ಯಾಕ್ಟೇಷನ್ ಬಿಡು, ಆರಲ್ಲಿ ಇರ್ತಕ್ಕಂಥ ಸೆಕೆಂಡ್.
ಹೌದು, ಫಸ್ಟ್ನೇ ಬೀಡಲ್ಲಿ 9.5 10 ಲೀಟರ್ ಹಾಲು ಬಂದಿದೆ.
ಓಕೆ, ಹಾ ಹಾ
ಈಗ ಸೆಕೆಂಡ್ ಲ್ಯಾಕ್ಟೇಷನ್ ಈಗ ಜಾಸ್ತಿ ಬರ್ಬೋದು, ಒಂದು 12-13 ಲೀಟರ್ ಬರ್ಬೋದು.
ಬರ್ಬೋದು ಅಂತೀರಿ.
ಹೌದು
ಓಕೆ, ಚಂದ ಇದೆ ಹಸು ಮಾತ್ರ. ಹಸು ಚೆನ್ನಾಗಿದ್ದಾಗ ಚೆನ್ನಾಗಿದೆ ಅನ್ಬೇಕು. ಸುಮಾರು ಜನ ಕಾಮೆಂಟ್ ಮಾಡಿದ್ರೆ ಹಸು ಚೆನ್ನಾಗಿದ್ದಾಗ ನೀವು ತಗೊಂಡ್ಬಿಡ್ರಿ ಸರ್, ನನ್ನ ಹತ್ರ ದುಡ್ಡಿದ್ದಿದ್ರೆ ಯಾವಾಗ್ಲೂ ಒಂದು ಫಾರ್ಮ್ ಮಾಡಿಬಿಡ್ತಿದ್ದೆ.
ಹೌದೌದು ಸರ್,
ನಿನ್ನೆ ಒಂದು ಕಾಮೆಂಟ್ ಹಾಕಿದ್ರು, ನೀವು ತಗೋಬೋದಿತ್ತು ಸರ್ ಅಂತೇಳಿ.
ಅದೇ ಅದೇ
ಖಂಡಿತ ನನಗೆ ಜಾಗ ವ್ಯವಸ್ಥೆ ಇದ್ದಿದ್ರೆ ಹೇಳೋದ ಬೇಡ, ಒಂದು ಒಳ್ಳೆ ಡೈರಿ ಫಾರ್ಮ್ ಮಾಡ್ತಾ ಇದ್ದೆ. ಏನ್ ರೇಟ್ ಆಗ್ಬೋದಪ್ಪ ಇದು?
ಸರ್ ಇದು 75,000 ಹೇಳ್ತೀನಿ.
75,000 ಅಲ್ಲಿ ಇರ್ತಕ್ಕಂತಹ ಸೆಕೆಂಡ್ ಲ್ಯಾಕ್ಟೇಷನ್ ಬ್ರೀಡು.
ಹೌದು ಸರ್,
ನಿಮ್ಗೆ ತೋರಿಸ್ತಾ ಇದೀನಿ, ಹಾಗೆ ಹಿಡ್ಕೊಳ್ರಿ ಅಷ್ಟೇ.
ಆಯ್ತು.
ಅಂದ್ರೆ 70+ ಅಲ್ಲಿ ಸಿಗೋದಾಗಿ ಹೇಳಿದ್ದಾರೆ. ಈ ಹಸು ಸ್ವಲ್ಪ ಹಂಗೆ ನಡ್ಸೋಣ, ಜಸ್ಟ್ ವಾಕ್.
ಹೌದು ಸರ್, ಆಯ್ತು
Okay okay okay. ಈ ತರ ಇನ್ನೆಷ್ಟು ಹಸು ಇದಾವೆ ಸರ್?
ಸರ್. ಇನ್ನೂ 5 ಹಸುಗಳಿದೆ ಸರ್.
5 ಇದೆ ನಿಮ್ಮ ಹತ್ರ.
ಹೌದು ಸರ್.
ಓಕೆ, ನೋಡೋಣ ಸರ್, ಹಿಂಗೆ ತೀರ್ಸ್ಕೊಳ್ರಿ.
Beauty beauty ಸ್ನೇಹಿತರೆ, ಇಲ್ಲಿ ಇದೆ. ಇವೆಲ್ಲ ಖಂಡಿತ ನಮ್ಮ ಇದಕ್ಕೆ ಕೊಟ್ಟಿಗೆಗೆ ಸೆಟ್ ಆಗುವಂಥ HF ಹಸುಗಳೇ ಇವು, ಅದ್ರಲ್ಲಿ ನೋ ಡೌಟ್. ಇಲ್ಲೊಂದು ಬೋಡಿ ಇದೆ, ಬೋಡಿ ಬೋಡಿ ಎಂತ ಚಂದ ಐತಿ ಹತ್ರ ಬೀರ್ಸೋದು.
ಸರ್ ಇದು 13 litre one time, second lactation, red and mix ಇದೆ ಸರ್ ಇದು.
13 litre one time record ಆಗಿರೋದು. ಹಾಂ ಹಾಂ ಎರಡು ಮಿಕ್ಸ್ ಬರುತ್ತಲ್ಲ,
ಹೌದು ಸರ್, ರೆಡ್ ಮಿಕ್ಸ್ ಬರುತ್ತೆ.
ABS ಅಲ್ಲಿ ಇರುವಂಥದ್ದು.
ABS ಅಲ್ಲಿ ರೆಡ್ ಬರುತ್ತೆ ಸರ್ ಇದು.
ಓಕೆ
ಹೌದು ಸರ್. ಹೌದು ಸರ್.
ಇದೆ ನೋಡಿ ಸರ್, ಹಿಂಗಿದೆ ಬಿಡು. ನಿಜ ಇದೆ, ರೆಡ್ ಅಂಡ್ ಮಿಕ್ಸ್ ಬರುತ್ತೆ.
ಹೌದು ಸರ್.
ಇನ್ನು ಎಷ್ಟು ದಿನ ಕಾಯ್ಬೇಕು ಸರ್?
ಸರ್ ಇನ್ನೊಂದು 15 ದಿನ ಬೇಕು ಸರ್.
15 days.
ಹೌದು ಸರ್.
ಓಕೆ, ಹಿಂಗೆ ಹಿಂಗೆ ತಗೊಳ್ರಿ. ಹಾಂ, ವಾವ್ ವಾವ್, ಎಂತ ಹೆಂಗಿದೆ ಲುಕ್ ಗೊತ್ತಾ? ಅರ್ಥ ಮಾಡ್ಕೊಂಡ್ರೆ ನಮ್ಮ ಇದರಲ್ಲಿ ದುಂಡಿಗೆಚ್ಚಲು ಇದು ಕೂಡ
ಹೌದು ಸರ್.
ಇರಲಿ ಇರಲಿ. ನೀಟು ಹೆಂಗಿದೆಪ್ಪ ಬಿರ್ಸು, ನರಗಳೆಲ್ಲ ಕಾಣ್ತಾ ಇರತಕ್ಕಂಥದ್ದು ಹಾಲಿಂದು. ಇಲ್ಲಿ ಚೆನ್ನಾಗಿದೆ ಇದು ಹಾಲಿನ ಹೊಯ್ಲ್ ಏನಿದೆ, ನೀವೇನಾದ್ರೆ ಹಾಲು ಬಾವಿ ಅಂತ ಕರಿತೀರಿ. ಈ ಭಾಗ ದಪ್ಪ ಇದೆ, ಚಂದ.
ಹೌದು ಸರ್.
ಇದು ತೆಳು ಬರ್ಲಿ ಅಡ್ಡಿ ಇಲ್ಲ. ಇಲ್ಲಿ ನೋಡ್ರಿ, ಇದು ದಪ್ಪ ಭಾಳ ಹಿಂಗಿದೆಯಪ್ಪ. ಇದೇನು ರೇಟ್ ಆಗ್ಬೋದು?
ಸರ್ ಇದಕ್ಕೂ 75,000 ಹೇಳ್ತೀನಿ.
ಇದು 75.
ಹೌದು ಸರ್.
ಈಗ ನಾವು ಸುಮ್ಮನೆ ಕೇಳ್ತೀನಿ ವೀಕ್ಷಕರ ಪರವಾಗಿ, ಒಂದು 65,000ಕ್ಕೆ ಅಥವಾ 68 ಹಿಂಗೆ ಕೊಡ್ತಿದ್ದಾರೆ.
ಹ್ಞೂ ಹೌದು ಸರ್. ಓ ಬಂದರೆ ಕೊಡ್ತೀವಿ ಸರ್, ಕೊಡ್ತೀವಿ ಸರ್. ಹೌದು ಸರ್. ನಮ್ಮ ಹತ್ರ 80 90 ಏನೋ ಬೇಡ ಸರ್.
ಹಾಂ ಹಾಂ,
65-70 ಸಾವಿರ ಇಟ್ಕೊಂಬಂದ್ರೆ ಹಸುಗಳು ಸಿಗ್ತವೆ ಸರ್.
ಓಕೆ ಓಕೆ, 65ರ ಮೇಲೆ ನಿಮಗೆ ಸಿಗುತ್ತೆ.
ಹೌದು ಸರ್. 70,000 ಒಳ್ಳೆ ಟಾಪ್ ಆದ ಬಿಡ್ ಸಿಗ್ತವೆ ಸರ್ ಇಲ್ಲಿ.
ಓಕೆ, ಏನು ಚೆನ್ನಾಗಿದೆ, ಟಾಪ್ ಇದೆ, ಟಾಪ್ ಇದೆ, ಸೂಪರ್ ಆಗಿದೆ.
ಹೌದು ಸರ್. ಹಾಂ
ಓಕೆ, ಬನ್ನಿ ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಹೋಗಿ ಅಂತ ಕಡೆ ಇದೆ ನೋಡಿ ಸ್ನೇಹಿತರೆ, ಅವರ ಹಿಡ್ಕೊಂಡಿದ್ದಾರೆ ಏನು ಅಸ್ಲಾಮು ಇದೆ.
ಬಾ
ಬ್ಯೂಟಿ ಸೂಪರ್. ಇದು ಬಾಡಿ ಹೆಚ್ಚಿಲ್ಲ ಆರಲ್ಲ ಇದು?
ಸರ್, ಇದು ಆರಲ್ಲು. ಆರಲ್ಲು ಸರ್, ಸೆಕೆಂಡ್ ಲ್ಯಾಕ್ಟೇಷನ್.
ಹಾಂ ಹಾಂ,
ಫಸ್ಟ್ನೇ ಬಿಡಲ್ಲಿ 7.5-8 ಲೀಟರ್ ಹಾಲು ಬಂದಿದೆ ಸರ್ ಇದು.
ಓಕೆ.
ಹೌದು ಸರ್, ABSL sir.
box ದೊಡ್ಡದಿದೆ. ಹಾಂ, ಬಾಕ್ಸ್ ದೊಡ್ಡದಿದೆ.
ಹೌದು ಸರ್, ಅಡ್ರೆ ಚೆನ್ನಾಗಿದೆ ಸರ್ ಇದ್ರ.
ಹೌದು, ಒಂದು ವೇಳೆ ಇದು ಕೂಡ ಅಡರಲ್ಲಿ ಟೈಟ್ ಇದೆ. ತೊಡೆ ಮೇಲಿಂದ ಇದು ಏನು ಮೊಣಕಾಲಿಂದ ಮೇಲ್ ಬರುವಂಥ ಅಡರ್, ಟೈಟ್ ಅಡರು.
ಹೌದು ಸರ್.
ಇಲ್ಲಿ ನಾನು ನೋಡ್ತಾ ಇದ್ದೆ, ಎಷ್ಟು ಚೆನ್ನಾಗಿದೆ ನೋಡಿ. ಇನ್ನೂ ಇದು ಬಿಡುತ್ತಲ್ಲ, ತೊಡೆ ಬಿಡುತ್ತೆ.
ಇನ್ನೂ 20 ದಿನ ಬೇಕು ಸರ್ ಇದು.
ಓಕೆ ಓಕೆ, ಎಲ್ಲ ಪಡ್ಡೆನೇ ಹೆಚ್ಚು ತಂದಿದ್ದೀರಿ ಈ ಸತಿ,
ಹೌದು ಸರ್. ಅಲ್ಲ ಹೌದು ಸರ್, ಪಡ್ಡೆ ಕೇಳಿದ್ರು ಸರ್ ರೈತರು, ಅದಕ್ಕೋಸ್ಕರ ಪಡ್ಡೆ ತಂದಿದ್ದೀನಿ ಸರ್.
ಪಡ್ಡೆ ತಂದಿದ್ದಾರೆ.
ಹೌದು ಸರ್.
ಇಲ್ಲಿ ನೋಡಿ, ನರಗಳು ಹಾಲಿನ ನರ ಹಿಂಗೆ ಕಾಣಬೇಕು ಅಂತ ಎಷ್ಟು ಚಂದ ಕಾಣ್ತಿದೆ ಹತ್ರ. ಅಂದಾಗೆ ನೀವು ಒಯ್ದ ಮೇಲೂ ಕೂಡ ಅಷ್ಟೇ ಚೆನ್ನಾಗಿ ಆರೈಕೆ ಮಾಡಬೇಕು ಈ ಹಸುಗಳನ್ನು.
ಹೌದು ಸರ್, ನಾವು ಕೊಡೋದು ಮುಖ್ಯ ಅಲ್ಲಲ್ಲ ಸರ್.
ಮುಖ್ಯ ಅಲ್ಲ, ಆರೈಕೆ ಇಂಪಾರ್ಟೆಂಟ್.
ಹೌದು ಸರ್.
ನೀವು ಎಷ್ಟು ಚೆನ್ನಾಗಿ ಆರೈಕೆ ನೋಡ್ಕೋತೀರೋ ಅಷ್ಟು ಚೆನ್ನಾಗಿ ಹಸು ನೋಡ್ಕೊಳ್ಳುತ್ತೆ.
ಹೌದು ಸರ್.
ತುಂಬ ಚೆನ್ನಾಗಿದೆ. ಸೆಕೆಂಡ್ ಲ್ಯಾಕ್ಟೇಷನ್ನು 6 ಟೀತು.
ಹೌದು ಸರ್, ಸೆಕೆಂಡ್ ಲ್ಯಾಕ್ಟೇಷನ್.
ಹಾಗೆ ನೋಡ್ರಿ ಸ್ವಲ್ಪ. ಹಾಂ, Very nice. Body ಇದೆ ಇದು.
ಹೌದು ಸರ್, ಬೋಡಿ.
ಬಂಧುಗಳೇ, ನೀವೇನೇ ಬಂದರೂ ಕೂಡ ಹಸು ಇಲ್ಲೇ ಕಟ್ಟಿರ್ತಾರೆ, ನೀವು ಪರಿಶೀಲನೆ ಮಾಡಿಕೊಂಡೇ ಒಯ್ಬೇಕು.
ಹೌದು ಸರ್.
ಅವರು ಕೂಡ ಅದನ್ನೇ ಅಂತಾರೆ, ಬಂದಾಗಲೆಲ್ಲ ನೋಡ್ಕೊಂಡು ಒಯ್ಯಿರಿ, ನಮಗೇನಿಲ್ಲ ನೋಡ್ರಿ ಪರಿಶೀಲಿಸ್ಕೊಂಡು ಒಯ್ಯಿರಿ ಅಂತ.
ಹೌದು ಸರ್.
Aslam ಹೆಸರು ಮಾಡಿರೋದು ಅದೇ ಕಾರಣಕ್ಕೆ. ತುಂಬ ಒಳ್ಳೆ ಹೆಸರು, ಹಸುಗಳನ್ನು ಕೂಡ ನಿಟ್ಟಿನಲ್ಲಿ ಕಡಿಮೆ ಬೆಲೆಗೂ ಇಟ್ಟಿರುತ್ತೆ. ರೇಟ್ ಇದು ಏನಾಗ್ಬೋದು?
ಸರ್, ಇದಕ್ಕೆ 65,000 ಹೇಳ್ತೀನಿ ಸರ್.
65.
ಹೌದು ಸರ್.
ನೋಡ್ರಿ, 60-65 ಆಸ್ಪಾಸಿಗಿರೋಂಥ HF. ನೀವು ಬಂದು ಇನ್ನೂ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಂಡು ಇನ್ನೂ ಹಾಲು ತಗೋಬೋದು.
ಹೌದು ಸರ್.
ಬಾಕ್ಸ್ ಸೈಜು ಇದು ಸಣ್ಣದಿಲ್ಲ, ಟೈಟ್ ಸೈಜ್ ಆರಾಮಾಗಿ ಏನಿದೆ 8 ಲೀಟ್ರ್ ಮೇಲಂತೂ ಖಂಡಿತ ಸಿಗೋ ಸಾಧ್ಯತೆ ಇರುತ್ತೆ.
ಬರುತ್ತೆ ಬರುತ್ತೆ ಸರ್.
ಚೆನ್ನಾಗಿ ನೀವು ಎಷ್ಟು ಚೆನ್ನಾಗಿ ನೋಡ್ಕೋತೀರೋ, ಎಷ್ಟು ಫೀಡು ಎಲ್ಲ ಗಮನಿಸ್ಕೋತೀರೋ ಅಷ್ಟು ಒಳ್ಳೇದಿದು. ಇದನ್ನ ಯಾರು ಕಲಿಸ್ಕೊಡೋದಿಲ್ಲ. ನೀವು ಹಸು ಸಾಕು ಒಳ್ಳೆ ಈ ಥರ ಟಾಪ್ ಬ್ರೀಡ್ ಒಯ್ದಾಗ ನೋಡ್ಕೊಳ್ಬೇಕಾಗಿರೋಂಥದ್ದು ನಿಮ್ಮ ಜವಾಬ್ದಾರಿ ಆಗಿರುತ್ತೆ. ಹಂಗಿದ್ರೆ ಹಸುಗಳಿಗೆ ಟಚ್ ಮಾಡ್ಬೇಕು ನೀವು ಅಂತೇಳಿ. ಓಕೆ, ನೆಕ್ಸ್ಟ್ ಹಂಗೆ ನೋಡ್ಬಿಡೋಣ.
ಹೌದು.
ಇದು ರೆಡಿ ಅಲ್ಲ ನೋಡ್ಲಿಕ್ಕೆ ಇದರಲ್ಲಿ.
ಹಾಂ, ರೆಡ್ ಏನ್ ಸರ್. ಆಗಲೇ ತೋರಿಸಿದ್ನಲ್ಲ ಸರ್ ಬೋಡಿ.
ಹಾಂ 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 ಹಾಂ
ಆರಲ್ಲು, ಸೆಕೆಂಡ್ ಲ್ಯಾಕ್ಟೇಷನ್. ಫಸ್ಟ್ ಲ್ಯಾಕ್ಟೇಷನ್ 9 ಬಂದಿದೆ ಸರ್ ಇದು.
ವಾವ್.
ಹೌದು ಸರ್.
ಹಂಗೆ ಮುಂದೆ ಮುಂದೆ ರೆಡ್ ಇದೆ, ಮಿಕ್ಸ್ ಇದೆ, ಇದು ಚಂದ ಇದೆ.
ಹಾಂ. ಹೌದು ಸರ್.
ಇನ್ನೇನು Aslam ಹೇಳಿದ್ದಾರೆ, ನಾನು ಹೇಳಕ್ಕೆ ಕೇಳೋಕ್ಕಿಂತ ಮುಂಚೆನೆಲ್ಲ ಡೀಟೇಲಾಗಿ ಕೊಟ್ಟಿದ್ದಾರೆ.
ಹೌದು ಸರ್.
ಇದೇ ಬಂಧುಗಳ ಹಸು ಎರಡನೇ ಕರ.
ಎರಡನೇ ಕರ.
ಈ ಅದ್ರಲ್ಲಿ ಗಬ್ಬ ಎಷ್ಟು ದಿನ ಕಾಯ್ಬೇಕು ಇದು?
ಆರಲ್ಲು. ಇನ್ನೊಂದು ವಾರ 10 ದಿವಸ ಬೇಕು ಸರ್.
ವಾರ 10 ದಿವಸ. ವಾವ್.
ಹೌದು ಸರ್.
ಹಾಂ, ತಗೊಳ್ರಿ ಸ್ವಲ್ಪ, ತಗೋ ಹಂಗೆ ತಗೊಳ್ರಿ.
ಆಯ್ತು.
ನೋಡೋಕ್ಕೆ ಚಂದ ಹಸುಗಳನ್ನು ಆರೈಕೆ ಮಾಡೋದ್ರಲ್ಲಿ. ರೆಡ್ ಆ್ಯಂಡ್ ಬ್ಲ್ಯಾಕ್ ನಿಪ್ಪಲ್ಸ್ ಇದೆ, ಬ್ಲ್ಯಾಕ್ ಸ್ಪಾಟ್ ಟಚ್, ಹಾಲಿನ ನರಗಳು. ನೀವು ಸ್ವಲ್ಪ ಹಾಗೆ ಅಬ್ಸರ್ವ್ ಮಾಡಿ ನೋಡಿದ್ರೆ ಸಾಕು. ನಾನು ಕ್ಯಾಮ್ರಾ ಏನು ಮಾಡಬೇಕು, ನೀಟಾಗಿ ಕಾಣುತ್ತೆ. ಇಲ್ಲಿ ಇದೆ ನೋಡ್ರಿ ಆಯಿಲ್ ಅಂತ. ಇದು ಬಾವಿ ಇದ್ದಾಗ ಹಾಲಿನ ಬಾವಿ ಅಂತೀವಲ್ಲ ಹಂಗಿದ್ದು ಈ ಭಾಗ. ಇದನ್ನು ತುಂಬ ಜನ ನೋಡಲ್ಲ. ಇದು ಹಿಂಗಿದೆ, ಇದು ಚಂದ ಐತೆ. ನಿಪ್ಪಲ್ ಅಂತೂ ತುಂಬ ಚಂದ ಇದೆ. ಟೈಟ್ ಅಡರ್ ಇದೆ, ಇದು ಕೂಡ ಅಡರ್ ಸೈಜು ಚಂದ ಇದೆ. ಟೈಟ್ ಇದ್ದ ಅಡರ್ ಇದ್ದ ನಾನೇ ಹೇಳ್ತೀನಿ, ಟೈಟ್ ಅಡರ್ ಇದ್ದರೆ ಖಂಡಿತ ಚಾಯ್ಸ್ ಮಾಡಿರಿ. ಇದು ರೇಟ್ ವಿಚಾರದಾಗ ಏನಂದ್ರೆ ನೀವು 65, 65 ನೋಡ್ರಪ್ಪ.
ಇದಕ್ಕೆ 65,000 ಹೇಳ್ತೀನಿ ಸರ್. ಹೌದು ಸರ್.
ಹಿಂಗೆ ಬಿರುಸು ಲೆಂತ್ ಉದ್ದನೇ ಇದೆ.
ಹೌದು ಸರ್.
ಇಟ್ಕೊಳ್ರಿ ಹಂಗೆ. ಅದೇ ರೆಡನ್ನು ಕೆಲವ್ರು ಕೋಳಿ ಇರೋದು ಅಂದರೆ ತುಂಬ ಇಷ್ಟಪಡ್ತಾರೆ. ಕೋಳಿ ಇರೋರಿಗೆ ಇದು ಹೇಳಿ ಮಾಡಿಸ್ದಂಗಿದೆ.
ಹೌದು ಸರ್. ಇದು ಅಡವಿಗಾದ್ರೆ ಹೋಗೋ ಸರ್ ಮೇಯಕ್ಕೆ.
ಹೌದಲ್ಲ?
ಹಾಂ, ಮನೆಯಲ್ಲೇ ಕಟ್ಟಾಕೋದೇನು ಅವಶ್ಯಕತೆ ಏನಿಲ್ಲ.
ಹಾಂ, ಆದಷ್ಟು ಫ್ರೀಯಾಗಿ ಇರಬೇಕು ಹಸುಗಳು.
ಹೌದು ಸರ್.
ಅವ್ರು ಎಷ್ಟೇ ಕಟ್ಟಾಕಿದ್ರು ಕೂಡ ಫ್ರೀಯಾಗೇ ಇರಬೇಕು.
ಹಾಂ.
ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ. ಚಂದ ಇದೆ.
ಬಂಧುಗಳೇ, ಇದು 60+ ಅಲ್ಲಿ ಸಿಗುತ್ತೆ.
ಹೌದು ಸರ್.
ಕಡಿಮೆ ಬೆಲೆ ಹಸುಗಳು ಬೇಕು, ಟಾಪ್ ಕ್ವಾಲಿಟಿ HF ಬೇಕು ಅಂದ್ರೆ ಅಸ್ಲಾಂನ ಕಾಂಟ್ಯಾಕ್ಟ್ ಮಾಡಿ ಅಂತೀನಿ, ಅದ್ರಾಗ ನೋ ಡೌಟ್.
ಹೌದು ಸರ್. ಇಲ್ಲ ಸರ್.
ಈಗ ತುಂಬಾ ಜನ ಹೇಳ್ತೀರಿ ಅಣ್ಣ ನಂಗೆ 80,000 90,000 ತಗೊಳಕ್ ಆಗ್ತಿಲ್ಲ ಅಣ್ಣ.
ಓ ಬೇಡ ಸರ್, 80 90 ಬೇಡ ಸರ್. ಒಂದು 65,000 70,000 ಇಟ್ಕೊಂಬಂದ್ರೆ ಸಾಕು ಸರ್.
ಓಕೆ, ಆಮೇಲೆ ಇಲ್ಲಿ
ಮೋಸ್ಟ್ಲಿ ಬರೀ 50,000 ಇಟ್ಕೊಂಬಂದ್ರೆ ಹಸ್ಕ ಸಿಗುತ್ತೆ ಸರ್ ಇಲ್ಲಿ.
ಅಸ್ಲಾಂ ಕೆಲವರು ಏನಂದ್ರೆ ಗೊತ್ತಾ ಸರ್, ನೀವು ಅಲ್ಲಿ ವಿಡಿಯೋದಲ್ಲಿ ಹೇಳಿದ ರೇಟ್ ಅಲ್ಲಿಗೆ ಹೋದಾಗ ವ್ಯತ್ಯಾಸ ಆಗುತ್ತೆ ಸರ್ ಅಂತಾರೆ.
ಹಾಂ ಹಾಂ
ಬಟ್ ಇದು 65 ಅಂತ ಹೇಳಿದ್ರಿ, ಅವ್ರು ಬಂದು ಈಗ 65 70 ಒಳಗಾದ್ರೆ ಚರ್ಚೆ ಆಗ್ತತೆ, ನೀವು ನೋಡಿ ಕೊಡಬೇಕು.
ಹೌದು ಸರ್.
ಈ ಮಾತು ಈ ಮಾತು ತುಂಬಾ ಜನ ಹೇಳಿದ್ದಾರೆ.
ಆಯ್ತು ಸರ್, ಕೊಡೋಣ ಸರ್. ಹೌದು ಸರ್, ಕೊಡೋಣ. ಈಗ ಇಲ್ಲಿ ಏನು ಇಡ್ತೀವಲ್ಲ ನಾವು, ಇಲ್ಲಿ ವ್ಯಾಪಾರ ಏನು ಹೇಳಿರ್ತೀವ ಅದಕ್ಕೆ ಬಂದ್ರೆ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಹಾ
ಇಲ್ಲಿ ಬಂದ್ಮೇಲೆ ಜಾಸ್ತಿ ಏನು ಹೇಳಲ್ಲ, ಇನ್ನು ಕಮ್ಮಿ ಹೇಳ್ಬೇಕಾಗುತ್ತೆ ಸರ್.
ಹಾ ಹಾ ಓಕೆ,
ಈಗ 65,000 ಹೇಳಿದೀವಿ, 65,000ನೇ ಹೇಳ್ತೀವಿ ಸರ್.
ತುಂಬಾ ದೂರದಿಂದ ಬರ್ತಾರೆ ಅಸ್ಲಾಂ.
ಹೌದು ಸರ್.
ಆಮೇಲೆ ನಿಮ್ಮ ಹೆಸರು ತುಂಬಾ ಫೇಮಸ್ ಆಗ್ಬಿಟ್ಟೈತಿ ಈಗ.
ಹೌದೌದು
ಕಡಿಮೆ ಬೆಲೆ ಟಾಪ್ ಕ್ವಾಲಿಟಿ HF ಹಸು ಕೊಡೋ ನಿಟ್ಟಿನಲ್ಲಿ ತ್ಯಾವಣಿಗೆ ಅಸ್ಲಾಂ ರುದ್ರೇಶಣ್ಣವ್ರ ಸೈಟು.
ಹೌದು. ಹಾಂ
ನೀವು ಯಾರೇ ಬಂದು ಕೇಳಿ ರುದ್ರೇಶಣ್ಣವ್ರ ಸೈಟ್ ಎಲ್ಲಿದೆ ಅಂತ ಕೇಳಿದ್ರೆ ಯಾರೇ ಹೇಳ್ತಾರೆ. ಅಸ್ಲಾಮಿಗೆ ಫೋನ್ ನಂಬರ್ ಹಾಕಿರ್ತೀನಿ, ನಂಬರಿಗೆ ಕಾಲ್ ಮಾಡ್ರಿ, ಮಾಹಿತಿಯನ್ನ ಪಡ್ಕೊಳ್ರಿ.
ಹೌದು ಹೌದು
ಹಸು ಹಣ ಬೇಕು ನನಗೆ ಇವಾಗ್ಲೇ ಅಂತಾರೆ, ಯಾವಾಗ ಬೇಕಾದ್ರೆ ಅವ್ರ ನಂಬರ್ ಇಟ್ಕೊಳ್ರಿ.
ಹೌದು.
ಆ ವಿಡಿಯೋ ಏನು ಪರಿಚಯಾತ್ಮಕವಾಗಿ ನೀವು ಮಾಡ್ತಿರ್ತೀವಿ, ಆದ್ರೆ ಹಸು ಬೇಕು ಅಂದಾಗ ಅಸ್ಲಾಂನ ನೀವು ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಅವ್ರ ನಂಬರ್ ನಿಮ್ಮ ಹತ್ರ ಇರ್ಬೇಕು ನಿಮ್ಮ ಮೊಬೈಲಲ್ಲಿ. ಮುಂದಿನ ದಿನಗಳಲ್ಲಿ ಅವರೇ ಬೇಜಾರಾಗಲ್ಲ, ಅಣ್ಣ ಹಸುಗಳು ಬಂದವಂತ ಒಂದು 10 ಸತಿ ಕೇಳಿದ್ರೆ ಬೇಜಾರಾಗಲ್ಲ, ಯಾಕಂದ್ರೆ <laughs> ಪ್ರವೃತ್ತಿ ಅದು.
ಇಲ್ಲ ಇಲ್ಲ ಸರ್, ಬೇಜಾರೇನಿಲ್ಲ ಸರ್.
ಓಕೆ, ಚಂದ ಇದೆ, ಕೊಡ್ಬೋದು 60-65+ ಒಳಗೆ ಕೊಡ್ಬೋದು ಹಸು. ನೋಡೋಣ, ನಾನು ದೂಸರ ಮಾತೇ ಆಡಲ್ಲ, ಸುಮಾರು ಹತ್ರ ನಾನು ಬೆಲೆ ಕೇಳಲ್ಲ, ಆದ್ರೆ ಅಸ್ಲಾಂ ಹತ್ರ ಬೆಲೆ ಯಾಕೆ ಕೇಳ್ತೀನಿ ಅಂದ್ರೆ ಕಡಿಮೆ ರೇಟಿಗೆ ಹಸುಗಳಿದೆ. ಒಂದು ಇನ್ನೊಂದಿದೆ ಮೋಸ್ಟ್ಲಿ, ಇದು ಕಡಿಮೆ.
ಆಲ್ ಬ್ಲಾಕ್ ಸರ್ ಇದು ಅಲ್ಲ.
ಹಾ, ಹಲ್ ಬ್ಲಾಕ್ ಕ್ರಾಸಲ್ಲಿ HF.
ಹ್ಞೂ ಸರ್.
ಈಗ ಇದು ಪಕ್ಕ ನೋಡ್ರಿ, ನೀನ್ ಎಷ್ಟು ಕಿಲೋಮೀಟರ್ ಆದ್ರೂ ಬಿಟ್ಟರು ತಿರ್ತತಿ ಇದು.
ಹೌದು ಹೌದು ಸರ್. ನಾಲ್ಕಲ್ಲಿದೆ ಸರ್ ಇದು, ನಾಲ್ಕಲ್ಲು.
ಹಾ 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 ಪಂಚ್ ಹೊಡೆದು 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 ಕಿವಿ ಇದಾಗಿರ್ತಾವಲ್ವಾ?
ಹಾಂ ಹೌದು ಸರ್.
ಹೌದು, ನಾಲ್ಕಲ್ಲಲ್ಲಿದೆ ಅಂತ ನೋಡ್ರಿ.
ಹೌದು ಸರ್.
ಹಲ್ಲು ಬೇಕಾದ್ರೆ ನೋಡ್ಕೊಂಡು ಇಲ್ಲಿ ವೈರಿನ ಹಲ್ಲು ನಾನು ತೋರಿಸ್ತಾ ಇಲ್ಲ ಅಷ್ಟೇ ವಿಡಿಯೋದಲ್ಲಿ, ಕೆಲವರು ಅಪೋಸ್ ಮಾಡ್ತಾರೆ ವಿಡಿಯೋದಲ್ಲಿ ಹಲ್ಲು ನೋಡ್ಕೊಂಡು ನೀವು ಚೆಕ್ ಮಾಡ್ಕೊಂಡು ಹೋಗ್ರಿ.
ಹೌದೌದು. ಹಾಂ ನೋಡ್ಕೊಂಡು ತಗೊಂಡು ಹೋಗ್ಬೋದು ಸರ್. ಹಾಂ ಇನ್ನು 20 ದಿನ ಬೇಕು ಸರ್, ಇನ್ನು 20-25 ದಿನ ಬೇಕು.
ಗಬ್ಬ ಇದು ಎಷ್ಟೇ ಗಬ್ಬನ ಹಾಲ?
ಇದು ರೇಟಲ್ಲಿ ಬಂದು ಭಾರಿ ಚೀಪ್ ಸರ್ ಇದು, ಬರೀ 45,000 ಸರ್ ಇದು.
ಹಾ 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 45,000 40+ ಅಲ್ಲಿರುವಂತಹ ಒಂದು HF cross, ಅದು ಹಾಲೋ ಬ್ಲಾಕ್ ಬರುತ್ತೆ ನೋಡಿ, ತೋರಿಸ್ತಾ ಇದ್ರಲ್ಲ ಅದು.
ಹೌದು ಸರ್. ಹಾಂ
ನಿನ್ನೆ ತುಂಬಾ ಚೆನ್ನಾಗಿ ಹಸುಗಳು ಬಂದಿದ್ವು ಅಂತ ಫೋನ್ ಮಾಡಿದ್ರು, ಆದ್ರೆ ನನ್ನ ಕೆಲಸದ ನಿಮಿತ್ತ ನಾನು ಎಲ್ಲೂ ಹೋಗ್ಲಿಲ್ಲ, ಹಂಗಾಗಿ ಹಸು ಅಂತೂ ಬರ್ಲಿಲ್ಲ. ಸುಮಾರು 6-7 ಹಸು ಅವ್ರ ಹತ್ರ ಸೇಲ್ ಆಗಿದ್ದಾವೆ ನಿನ್ನೆಯಿಂದ ಸಂಜೆ.
ಹೌದು ಸರ್.
ತಡೀರಿ ಸ್ವಲ್ಪ ತಡೀರಿ. ಬ್ಲಾಕ್ ನಿಪ್ಪಲ್ ಕೇವಲ 40-45ಗೆ ಒಂದು HF hollow block cross ಅಲ್ಲಿ ಇರುವಂತ ಸಿಗುತ್ತೆ. ನಮ್ ಇದೇ ನೀವು ರಾಣೆಬೆನ್ನೂರು ಅಥವಾ ಹೊನ್ನಾಳಿ ಸಂತೆ ಬೇರೆ ಕಡೆ ಹೋದ್ರೆ 50ರ ಮೇಲೆ ಹೇಳಿರ್ತಾರೆ.
ಹ್ಞೂ
ನಾನು ಯಾಕಂದ್ರೆ ನಾನೇ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಬಟ್ ನೀವು ಬಂದಾಗ ಇಲ್ಲಿ ರೇಟನ್ನ 1-2 ಹೆಚ್ಚು ಕಡಿಮೆ ಏನಾಗುತ್ತಪ್ಪ ಎಷ್ಟು ಆಗುತ್ತೆ ನೋಡ್ಕೊಂಡು ಇದು ಮಾಡಿ ನೋಡ್ಕೊಂಡು.
ಆಯ್ತು ಆಯ್ತು ಸರ್, ಹೆಚ್ಚು ಕಡಿಮೆ ಆಗುತ್ತೆ ಸರ್. ಅಷ್ಟೇ ಇಷ್ಟೇ ಅಂತ ಏನಿಲ್ಲ ಸರ್, ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಹಾಂ ಹಾಂ ಸೂಪರ್ ಅಮ್ಮ.
ಕೇವಲ 45,000 ರೂಪಾಯಿಗೆ ಇರ್ತಕ್ಕಂಥ ಹಸು ಇದು. ಸೆಕೆಂಡ್ ಲ್ಯಾಕ್ಟೇಷನ್ ಅಂದ್ರೆ?
ಸೆಕೆಂಡ್ ಲ್ಯಾಕ್ಟೇಷನ್.
ಶಬಾಷ್, ಸೆಕೆಂಡ್ ಲ್ಯಾಕ್ಟೇಷನ್ ಚೆನ್ನಾಗಿದೆ. ಇದನ್ನ ಖಂಡಿತ ತುಂಬಾ ಜನ ಇಷ್ಟಪಟ್ಟು ಬೇಗ ಹೋಗುತ್ತೆ ಅಂತ ನಾನು ಅನ್ಕೊಂತೀನಿ. ಈ ತರ ಬ್ರೀಡೇ ನಮ್ಮ ಹುಡುಗರು ತುಂಬಾ ಜನ ಹುಡುಕ್ತಾ ಇದಾರೆ. ಬಂಧುಗಳೇ, ಇಲ್ಲಿ ಇರತಕ್ಕಂಥ ಹಸುಗಳು ನೇರ ಮಾರಾಟಕ್ಕಿದೆ. ಇಲ್ಲಿ ಯಾರು ಕೂಡ ನಿಮ್ಗೆ ಮಧ್ಯವರ್ತಿಯಾಗಿ ನಮ್ಮನ್ನ ನೀವು ಯಾರು ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ರೈತರೇ ನೇರವಾಗಿ ಬಂದು ಹಸು ಪರಿಶೀಲನೆ ಮಾಡ್ಕೊಂಡು ನೀವು ಒಯ್ಬೋದು.
ಹೌದು ಸರ್.
ಇದು ನಮ್ಮ ವಿಡಿಯೋನ ಪ್ಲಸ್ ಪಾಯಿಂಟ್. ಇಲ್ಲಿ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ನಿಮ್ ಮುಕ್ತವಾಗಿರುತ್ತೆ ಫೀಲ್ಡಲ್ಲಿ ಹಸುಗಳು. ನೀವು ಬಂದು ನೀವು ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಹೋರಿ. ಅವ್ರು ಫೋರ್ಸಬಲ್ ಏನೂ ಇಲ್ಲ. ಇಷ್ಟ ಆಯ್ತು ಅಂದ್ರೆ ರೇಟ್ ನೀವು ಮಾತಾಡ್ಕೊಳ್ರಿ. ನಮ್ಮ ಇಬ್ರಾಹಿಂ ಅಣ್ಣವರು ಕೂಡ ಶಾಗ್ಲಿಲಿ ಸುಮಾರು ಜರ್ಸಿ ಹಸುಗಳನ್ನು ಕೂಡ ಸೇಲ್ ಮಾಡಿದ್ದಾರೆ ಕಡಿಮೆ ರೇಟಿಗೆ, 30-35 ಸಾವಿರ ಹೀಗೆ. ಅವರಿಬ್ಬರು ಬ್ರದರ್ಸು. ಹಸುಗಳು ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ. ತ್ಯಾವಣಿಗೆ Aslam ರುದ್ರೇಶಣ್ಣ ಅವ್ರ ಸೈಟ್ ಮ್ಯಾಪುರ್ ರಸ್ತೆ ಎಲ್ಲ ಅಥವಾ ಮಂಜುನಾಥ ಸಮುದ್ರ ಕಲ್ಯಾಣ ಮಂಟಪದ ಪಕ್ಕ. ನೀವು ಅಡ್ರೆಸ್ ಬೇಕು ಅಂದ್ರೆ ಮಂಜುನಾಥ ಕಲ್ಯಾಣ ಮಂಟಪದ ಪಕ್ಕದಲ್ಲಿರತಕ್ಕಂತಹ ರುದ್ರೇಶಣ್ಣ ಸೈಟ್ ಅನ್ನುವಂಥ ಪ್ರದೇಶ, ಅಲ್ಲಿ ಬಂದು ನೀವು ತಗೋಬಹುದು.